Pratidina Devara Vakya.
ಜ್ಞಾನೋಕ್ತಿಗಳು 1ನೇ ಅಧ್ಯಾಯ 29ನೇ ವಾಕ್ಯ, ಯೆಹೋವನ ಭಯಭಕ್ತಿಗೆ ಮನಸ್ಸಿಲ್ಲದೆ ತಿಳುವಳಿಕೆಯನ್ನು ಹಗೆ ಮಾಡಿದರು. ಈ ವಾಕ್ಯದಲ್ಲಿ ತಿಳುವಳಿಕೆಯನ್ನು ಹಗೆ ಮಾಡುವುದಕ್ಕೆ ಮುಖ್ಯವಾದ ಕಾರಣ ಏನೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಅನೇಕ ಸಂದರ್ಭಗಳಲ್ಲಿ ವ್ಯಕ್ತಿಗಳನ್ನು ನೋಡುವಾಗ, ಅವರು ತೆಗೆದುಕೊಳ್ಳುವಂತಹ ತೀರ್ಮಾನಗಳನ್ನು ನೋಡುವಾಗ, ಇವರಿಗೆ ಇಷ್ಟು ಕೂಡ ತಿಳುವಳಿಕೆ ಇಲ್ಲವಾ, ಇಷ್ಟು ಕೂಡ ಯೋಚನೆ ಮಾಡುವಂಥ ಶಕ್ತಿ ಇಲ್ಲವಾ ಎಂಬುದಾಗಿ ನಾವು ಆಲೋಚಿಸುತ್ತೇವೆ. ಆದರೆ ಆ ಸಂದರ್ಭದಲ್ಲಿ ಆ ವಿಷಯದಲ್ಲಿ ಅವರು ತಿಳುವಳಿಕೆ ಇಲ್ಲದೇ ಇರುವ ಹಾಗೆ ನಡೆದುಕೊಳ್ಳುವುದಕ್ಕೆ, ತೀರ್ಮಾನಗಳನ್ನು ತೆಗೆದುಕೊಳ್ಳುವುದಕ್ಕೊಂದು ಮುಖ್ಯವಾದಂತಹ ಕಾರಣ ಯೆಹೋವನ ಭಯಭಕ್ತಿಗೆ ಮನಸ್ಸಿಲ್ಲದವರಾಗಿರುವಂಥದ್ದು. ಅಂದರೆ ಕರ್ತನ ಮೇಲೆ ಭಯಭಕ್ತಿ ಇಲ್ಲದವರಾಗಿ ಒಂದು ವಿಷಯವನ್ನು ಮಾಡುವಾಗ ದೇವರು ಏನು ಹೇಳುತ್ತಾರೆ, ಈ ವಿಷಯದಲ್ಲಿ ದೇವರ ಆಲೋಚನೆಗಳೇನು, ದೇವರು ಆಗ್ರಹಿಸುವುದೇನೆಂಬುದಾಗಿ ಕೂತು ಪ್ರಾರ್ಥಿಸದೆ, ದೇವರ ಬಳಿಯಲ್ಲಿ ಅದನ್ನು ಕೇಳಿ ಹೊಂದಿಕೊಳ್ಳದೆ, ಅಥವಾ ವಾಕ್ಯವನ್ನಾದರೂ ಓದಿ ಧ್ಯಾನಿಸದನ್ನು ಅನುಸರಿಸಿ ಜೀವಿಸುವುದಕ್ಕೆ ಮನಸ್ಸಿಲ್ಲದೆ ಯೆಹೋವನ ಭಯಭಕ್ತಿಯನ್ನ ತಳ್ಳಿ ಹಾಕುವುದರಿಂದಲೇ ಜೀವಿತದಲ್ಲಿ ತೆಗೆದುಕೊಳ್ಳುವಂತಹ ತೀರ್ಮಾನಗಳು ಕೂಡ ಬುದ್ಧಿಗೇಡಿತನವಾಗಿ ತೋರುತ್ತದೆ. ಅನೇಕ ಬಾರಿ ಲೋಕದ ಮನುಷ್ಯರಿಗೂ ತಿಳಿಯುವಂತಹ ವಿಷಯಗಳು ಕರ್ತನ ಜನರಿಗೆ ತಿಳಿಯುವುದಿಲ್ಲ. ಅಷ್ಟು ಮೂಢರಾಗಿ ವರ್ತಿಸುತ್ತಾ ಇದ್ದಾರೆ. ಜ್ಞಾನ ಇಲ್ಲದವರಾಗಿ ನನ್ನ ಜನರು ಹಾಳಾಗುತ್ತಾ ಇದ್ದಾರೆ ಎಂಬುದಾಗಿ ದೇವರೇ ಹೇಳುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಒಂದು ವೇಳೆ ನಿಮ್ಮ ಜೀವಿತದಲ್ಲಿ ಕೂಡ ಆ ರೀತಿಯಾದಂಥ ತೀರ್ಮಾನವನ್ನ ತೆಗೆದುಕೊಂಡಿರಬಹುದು. ಇಷ್ಟು ಬುದ್ಧಿಗೇಡಿತನದಲ್ಲಿ ಈ ಕಾರ್ಯವನ್ನ ಮಾಡಿಬಿಟ್ಟೆನಲ್ಲ, ಇಷ್ಟು ಬುದ್ಧಿಗೇಡಿತನದಿಂದ ಈ ವಿಷಯಕ್ಕೆ ಒಳಗಾಗಿ ಬಿಟ್ಟೆನಲ್ಲ ಎಂಬುದಾಗಿ ನೀವು ಆಲೋಚಿಸುತ್ತಾ ಪಶ್ಚಾತ್ತಾಪ ಪಡುತ್ತಾ ಇರುವುದಾದರೆ ಈ ಸಮಯದಲ್ಲಿ ದೇವರ ಮುಂದೆ ಕೇಳಿರಿ, ದೇವರೇ, ನಾನು ತಿಳುವಳಿಕೆ ಇಲ್ಲದೆ ಮಾಡಿದಂಥ ಕಾರ್ಯಗಳನ್ನು ಕ್ಷಮಿಸಿರಿ, ನಾನು ನಿಮ್ಮ ಮುಂದೆ ಮೊಣಕಾಲೂರಿ ಪ್ರಾರ್ಥಿಸುತ್ತಾ ಇದ್ದೇನೆ, ನನ್ನ ಜೀವಿತವನ್ನು ಪುನಃ ನೀವು ಆಶೀರ್ವದಿಸಿ ಉನ್ನತಿಗೇರಿಸುವಂತೆ ನಿಮ್ಮ ಭಯಭಕ್ತಿಗೆ ನನ್ನನ್ನು ಸಮರ್ಪಿಸ್ತಾ ಇದ್ದೇನೆಂಬುದಾಗಿ ವಾಕ್ಯಗಳನ್ನು ಓದುವುದಕ್ಕೂ ಧ್ಯಾನಿಸುವುದಕ್ಕೂ ಯಾವುದೇ ವಿಷಯವಾಗಿದ್ದರೂ ದೇವರ ಮುಂದೆ ಮೊಣಕಾಲಾಕಿ ಪ್ರಾರ್ಥಿಸಿ ಆತನಿಂದ ಉತ್ತರವನ್ನ ನಡೆಸುವಿಕೆಯನ್ನ ಹೊಂದುವಂತೆ ಜೀವಿತವನ್ನು ಸಮರ್ಪಿಸುವುದಾದರೆ ನಿಶ್ಚಯವಾಗಿ ನಿಮ್ಮ ಜೀವಿತದಲ್ಲಿ ಯಾವುದೆಲ್ಲ ನಷ್ಟವಾಗಿ ಹೋಯಿತೋ, ಯಾವುದೆಲ್ಲ ಕೈಜಾರಿ ಹೋಯಿತೋ ಅದೆಲ್ಲವನ್ನು ನೀವು ಪುನಃ ಹೊಂದಿಕೊಳ್ಳುವಂತೆ ಕರ್ತನ ಕೃಪೆಯು ತೋರ್ಪಡಲಿದೆ. ಆತನಲ್ಲಿರುವಂತಹ ಭಯಭಕ್ತಿಯಲ್ಲಿ ನೀವು ಮುನ್ನಡೆಯುವುದಾದರೆ ಆತನ ವಿಶೇಷವಾದಂಥ ಜ್ಞಾನವು ತಿಳುವಳಿಕೆಯು ನಿಮ್ಮ ಜೀವಿತಗಳಲ್ಲಿ ತೋರ್ಪಟ್ಟು ತೆಗೆದುಕೊಳ್ಳುವಂಥ ಒಂದೊಂದು ತೀರ್ಮಾನಗಳಲ್ಲಿ, ಇಡುವಂಥ ಒಂದೊಂದು ಹೆಜ್ಜೆಗಳಲ್ಲಿ ಕೂಡ ವಿಶೇಷವಾದಂಥ ಆಶೀರ್ವಾದಗಳನ್ನು, ಮೇಲುಗಳನ್ನು, ಕರ್ತನು ಇಟ್ಟಿರುವಂತಹ ಸಕಲ ಕಾರ್ಯಗಳ ಸಂಪೂರ್ಣತೆಯನ್ನು ನಿಶ್ಚಯವಾಗಿ ಹೊಂದುತ್ತೀರಾ.
ಆದ್ದರಿಂದ ಈ ದಿವಸಗಳಲ್ಲಿ ಯೆಹೋವನಲ್ಲಿ ಭಯಭಕ್ತಿಯುಳ್ಳವರಾಗಿ ಜೀವಿಸುವಂಥದ್ದು ಬಹಳ ಬಹಳ ಅವಶ್ಯಕ ಎಂಬುದನ್ನು ತಿಳಿದು ನಡೆಯುವಂಥದ್ದು ಅತಿ ಮುಖ್ಯವಾಗಿದೆ. ಅನೇಕರು ಈ ಭಯಭಕ್ತಿಯನ್ನ ಅಲ್ಲಗಳೆದು ದೇವರ ಜೊತೆ ನಾವು ಹೇಗೆ ಬೇಕಾದರೆ ಇರಬಹುದು, ಕೃಪೆ ಇದೆ ಎಂಬುದಾಗಿ ಇಲ್ಲ ಸಲ್ಲದ ಕಾರ್ಯಗಳನ್ನು ಮಾಡಿಕೊಂಡು ಅದನ್ನೇ ಸಮರ್ಥಿಸಿಕೊಳ್ಳುವಂಥವರು ಅನೇಕರಿದ್ದಾರೆ. ಅವರು ತಿಳುವಳಿಕೆ ಇಲ್ಲದವರು, ನಾಶನದ ಮಾರ್ಗದಲ್ಲಿ ವೇಗವಾಗಿ ಮುನ್ನಡೆಯುತ್ತಾ ಇರುವಂಥವರು ಆಗಿದ್ದಾರೆ. ಆದ್ದರಿಂದ ಕರ್ತನ ಭಯಭಕ್ತಿ ಎಂಬುವಂಥದ್ದು ನಮ್ಮ ಜೀವಿತದಲ್ಲಿ ಅತಿ ಮುಖ್ಯವಾದದ್ದು. ಅದು ಇದ್ದರೆ ಮಾತ್ರ ನಮ್ಮ ಜೀವಿತದಲ್ಲಿ ನಾವು ಸಕಲ ಕಾರ್ಯಗಳಲ್ಲೂ ಜಯಶಾಲಿಗಳಾಗಬಹುದು ಎಂಬುದನ್ನು ತಿಳಿದು ಕರ್ತನ ಕರಗಳಲ್ಲಿ ಸಮರ್ಪಿಸಿ ಭಯಭಕ್ತಿಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನಿನ್ನಲ್ಲಿ ಭಯಭಕ್ತಿಯುಳ್ಳವರಾಗಿ ನಾವು ಜೀವಿಸುವಾಗಲೇ ತಿಳುವಳಿಕೆ ಬರುವಂಥದ್ದು. ಯೆಹೋವನ ಭಯವೇ ಜ್ಞಾನದ ಮೂಲ ಎಂಬುದಾಗಿ ವಾಕ್ಯದಲ್ಲಿ ಇರುವ ಹಾಗೆ ನಮ್ಮ ಜೀವಿತವನ್ನು ಆ ಭಯಭಕ್ತಿಗೆ ಸಮರ್ಪಿಸ್ತಾ ಇದ್ದೇವೆ. ಇದುವರೆಗೂ ಕರ್ತನೆ ನಿನ್ನಲ್ಲಿ ಭಯಭಕ್ತಿ ಇಲ್ಲದೆ ಜೀವಿಸಿ ಬೇಡದೇ ಇರುವಂತಹ ತೀರ್ಮಾನಗಳನ್ನು ಮಾಡಿ ನಷ್ಟಗಳಲ್ಲಿಯೂ ಅಪ ಕೇಡುಗಳಲ್ಲಿಯೂ ಇಲ್ಲ ಸಲ್ಲದ ಕಾರ್ಯಗಳಲ್ಲೂ ಅಪ ಸಿಲುಕಿ ವೇದನೆಯಲ್ಲಿರುವಂತಹ ಜೀವಿತಗಳನ್ನು ನೀನು ನೋಡಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಅವರಪ್ಪ ಈ ಸಮಯದಲ್ಲಿ ನಿನ್ನ ಮುಂದೆ ಬೇಡುತ್ತಾ ಇರುವಂತಹ ಈ ಗಳಿಗೆಯಲ್ಲೇ ನಿನ್ನ ವಿಶೇಷ ಕೃಪೆ ಕರ್ತನೆ ಅವರ ಮೇಲೆ ಇಳಿದು ಬರಲಿ. ದಯೆ ತೋರಿಸಪ್ಪ, ಪುನಃ ಕರದಲ್ಲಿ ಹಿಡಿದು ಅಪ್ಪ ಉನ್ನತಿಗೇರಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನಲ್ಲಿ ಭಯಭಕ್ತಿಯುಳ್ಳವರಾಗಿ ಜೀವಿಸುವುದಕ್ಕೆ, ವಾಕ್ಯವನ್ನು ಅನುಸರಿಸಿ ನಿನ್ನ ಆಲೋಚನೆಗಳನ್ನು ಕೇಳಿ ನಡೆಯುವುದಕ್ಕೆ ಒಪ್ಪಿಸಿಕೊಡ್ತಾ ಇರುವಂಥ ಒಬ್ಬೊಬ್ಬರ ಜೀವಿತವು ಈ ಕ್ಷಣದಿಂದಲೇ ಈ ದಿವಸ ಮೊದಲುಗೊಂಡು ಬದಲಾಗಲಿ, ಆಶೀರ್ವಾದ ಉಂಟಾಗಲಿ. ಮಾರ್ಗಗಳನ್ನು ಬದಲಾಯಿಸು ಕರ್ತನೆ, ನಿನ್ನ ಮಾರ್ಗದಲ್ಲಿ ನಡೆಸಪ್ಪ. ಸ್ತೋತ್ರ ರಾಜ, ಮಹಿಮೆಯನ್ನು ತೋರ್ಪಡಿಸಿ ಆಶೀರ್ವದಿಸು. ನೀನು ಹಾಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಾತ್ಮನಿಲ್ಲೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.